ಅವಧಿ 1, ಶುಭಾಶಯ ವಿನಿಮಯ ಮತ್ತು ಮಾತುಕತೆ.
Hi children. ನಾನೀಗ ಪಕ್ಷಿಗಳ ಚಿತ್ರ ತೋರಿಸ್ತೇನೆ. ಈ ಪಕ್ಷಿ ಹೇಗೆ ಕೂಗುತ್ತೆ ಅನ್ನೋದನ್ನ ಹೇಳ್ತಾ ನೀವು ಕ್ಲಾಸ್ ಒಳಗಡೆ ಬರಬೇಕು, ಓಕೆನಾ? ವೆರಿ ಗುಡ್, ಹೇಳ್ತಾ ಹೋಗು. ನೆಕ್ಸ್ಟ್ ಒಳಗು. ಹಾ, ವೆರಿ ಗುಡ್, ಜೋರಾಗಿ ಹೇಳು. ಹಾ ಹಾ, yes yes, very good. Good morning, children. Good morning, teacher. What day is today? Today is Friday. Yes, very good. ಹೊರಗಡೆ ನೋಡಿ, ಹವಾಮಾನ ಹೇಗಿದೆ? ಮಳೆ ಬರ್ತಾ ಇದೆ ನೋಡ್ರಿ. ಇಲ್ಲಿ ಮಳೆ ಇದ್ದಾಗ ಯಾವ ನಂಬರ್ ಇದೆ ಇಲ್ಲಿ? ಹಾ, 3 ನಂಬರ್ ಇದೆ. ಯಾರು ಬರೀತೀರಿ ಇಲ್ಲಿ 3 ಅಂತ? ಅಲ್ಲಿದೆ ನೋಡ್ರಿ ಪೆನ್ಸಿಲ್. ಒಬ್ರು ಒಬ್ರು. ಹಾ, ಹಾಯ್ ಚಿಲ್ಡ್ರನ್. ನಾನೀಗ ನಿಮ್ಗೆ ಒಂದಿಷ್ಟು ಆಕ್ಷನ್ಗಳನ್ನ ಮಾಡೋದನ್ನ ಹೇಳ್ಕೊಡ್ತೀನಿ. ನೀವು ಕೂಡ ಅದೇ ರೀತಿಯಾಗಿ ಮಾಡಬೇಕು, ಓಕೆನಾ? Run like a horse, dance like a peacock, sprint like a deer. Run like a horse, dance like a peacock, sprint like a deer. Hi children. ನಾನು ಈ ಡಬ್ಬದಲ್ಲಿ ಒಂದಿಷ್ಟು ಚಿತ್ರ ಕಾರ್ಡ್ಗಳನ್ನ ಇಟ್ಟೀನಿ. ನಾನಿಲ್ಲೇ ಇಟ್ಟಿರ್ತೀನಿ. ಇದನ್ನ ಒಬ್ಬೊಬ್ಬರಾಗಿ ಬಂದು ಬಿಡಿಸಿ ಅದರೊಳಗೆ ಏನ್ ಚಿತ್ರ ಇದೆ ಅನ್ನೋದನ್ನ ನೋಡ್ಬೇಕು. ಅದ್ರ ಬಗ್ಗೆ ನೀವು ಮಾತಾಡ್ಬೇಕು, ಓಕೆನಾ? ಏನ್ ಮಾಡ್ತಾ ಇದ್ದಾಳೆ ಅವಳು? ಹಾ,
ನಾವು ದಿನ ನಾವು ವಾರಕ್ಕೊಮ್ಮೆ ವಿದ್ಯುತ್ ಕಟ್ ಮಾಡ್ಕೋಬೇಕು, ಇಲ್ಲಾಂದ್ರೆ ಅದು ಅದೇ ಕೈಲಿ ಊಟ ಮಾಡಿದ್ರೆ ಹೊಟ್ಟೆ ನೋವು ಬರುತ್ತೆ. ಸ್ನಾನ ಮಾಡೋದು.
ಹಾ, ಯಾವ ಆಕ್ಷನ್ ತೋರಿಸಿದ್ಲ ಅವಳು?
ಸ್ನಾನ ಮಾಡೋದು.
ಹಾ.
ನಾವು ದಿನಾನು ಸೋಪ್ ಹಚ್ಕೊಂಡು ದಿನಾನು ಜಳಕ ಮಾಡ್ಬೇಕು. ಅಂದ್ರೆ ನಾವು ಸ್ವಚ್ಛ ಇರ್ತೇವಿ. ಅಂದ್ರೆ ನಮ್ಗೆ ಯಾವ ರೋಗ ಬರಲ್ಲ.
Hi children. ಈಗ ನಾನು ಯಾವ್ದನ್ನ. ಹಾಯ್ ಚಿಲ್ಡ್ರನ್, ನಾನೀಗ ನಿಮಗೆ ಒಂದಿಷ್ಟು ಆಕ್ಷನ್ಗಳನ್ನ ಮಾಡೋದನ್ನ ಹೇಳ್ಕೊಡ್ತೀನಿ. ನೀವು ಕೂಡ ಅದೇ ರೀತಿಯಾಗಿ ಮಾಡಬೇಕು, ಓಕೆನಾ? Run like a horse, dance like a peacock,
Dance like a peacock.
Sprint like a deer.
ಅವಧಿ 2, ನನ್ನ ಸಮಯ. ಮಕ್ಕಳು ತಾವು ನಿರ್ವಹಿಸಲಿಚ್ಛಿಸಿದ ಕಲಿಕಾ ಮೂಲೆಗಳಿಗೆ ಸಾಗಿ ಚಟುವಟಿಕೆಗಳನ್ನು ನಿರ್ವಹಿಸುವುದು. ಶಿಕ್ಷಕರು ಅನುಪಾಲನಾ ಸೂಚಿಯಂತೆ ಕಾರ್ಯ ನಿರ್ವಹಿಸುವುದು. ಅವಧಿ 3, ಬುನಾದಿ ಸಂಖ್ಯಾಜ್ಞಾನ. ಮಕ್ಕಳು ತಮಗೆ ಇಷ್ಟವಾದ ಹಣ್ಣಿನ ಚಿತ್ರ ಬಿಡಿಸಿ ಬಣ್ಣ ತುಂಬುವುದು. ಕತ್ತರಿಯ ಸಹಾಯದಿಂದ ಹಣ್ಣಿನ ಚಿತ್ರವನ್ನು ಕತ್ತರಿಸಿ ಕಟೌಟ್ ಸಿದ್ಧಪಡಿಸುವುದು. ಮಕ್ಕಳ ತಲೆಯ ಸುತ್ತ ಹಾಳೆಯ ಪಟ್ಟಿ ಧರಿಸುವುದು. ಕತ್ತರಿಸಿದ ಹಣ್ಣಿನ ಚಿತ್ರವನ್ನು ತಲೆಯ ಸುತ್ತ ಧರಿಸಿದ ಹಾಳೆಗೆ ಅಂಟಿಸಿ ಕಿರೀಟವಾಗಿ ಬಳಸುವುದು. ಅವಧಿ 4, ಸೃಜನಶೀಲ ಕಲೆ.
ಚಂದ ಮಾಮ ಬಾ, ಪುಲಿ ಮಾಮ ಬಾರೋ. ಚಂದ ಮಾಮ ಬಾ, ಲಾಲಿ ಮಾಮ ಬಾರೋ. ಚಂದ ಮಾಮ ಬಾ, ಪುಲಿ ಮಾಮ ಬಾರೋ. ಚಂದ ಮಾಮ ಬಾ, ಲಾಲಿ ಮಾಮ ಬಾರೋ. ಸುಮ್ಮನೆ ಕಟ್ಟಿದೆ ನಾನು ಕನಸುಂದರ ಗೂಡನು ಬಾ. ಅಲ್ಲೇ ಕುಳಿತು ಇನ್ನೂ ಒಂದು ಗುಟ್ಟನ್ನು ಹೇಳುವೆ ಬಾ. ಎಲ್ಲಿ ಯಾವಾಗ ಕಾಯಲಿ ನಾನಿನ್ನ.
ಚಂದ ಮಾಮ ಬಾ, ಹುಲಿ ಮಾಮ ಬಾರೋ, ಚಂದ ಮಾಮ ಬಾ, ಲಾಲಿ ಮಾಮ ಬಾರೋ.
ಅವಧಿ 5, ಬುನಾದಿ ಅಕ್ಷರ ಜ್ಞಾನ.
ಹಾಯ್ ಚಿಲ್ಡ್ರನ್, ನಾನು ನಿಮ್ಗೀಗ ಒಂದು ತರಕಾರಿ ಬಗ್ಗೆ ವಿವರಣೆ ಕೊಡ್ತೀನಿ. ಅದು ಯಾವ ಬಣ್ಣದ್ದಿರುತ್ತೆ, ಅದು ಯಾವ ಅಕ್ಷರದಿಂದ ಪ್ರಾರಂಭವಾಗುತ್ತೆ ಅನ್ನೋದನ್ನ ಹೇಳ್ತೀನಿ. ನೀವು ಅದ್ರ ಮೇಲೆ ಗೆಸ್ ಮಾಡಿಬಿಟ್ಟು ಅದು ಯಾವ ತರಕಾರಿ ಅಂತ ಹೇಳಬೇಕು, ಓಕೆನಾ? ಆರೆಂಜ್ ಕಲರಲ್ಲಿ ಇರುತ್ತೆ, ಗ ಅಕ್ಷರದಿಂದ ಪ್ರಾರಂಭವಾಗುತ್ತೆ. Very good. Round ಆಗಿ ಇರುತ್ತೆ, ರೆಡ್ ಕಲರ್ ಅಲ್ಲಿ ಇರುತ್ತೆ, ಟ ಅಕ್ಷರದಿಂದ ಪ್ರಾರಂಭ ಆಗುತ್ತೆ. ಹಸಿರು ಕಲರ್ ಅಲ್ಲಿ ಇರುತ್ತೆ, ಮೇ ಅಕ್ಷರದಿಂದ ಪ್ರಾರಂಭ ಆಗುತ್ತೆ.
ಕನ್ನಡ ಅಭ್ಯಾಸ ಪುಸ್ತಕದ ಪುಟ ಸಂಖ್ಯೆ 10ರಲ್ಲಿನ ಅಭ್ಯಾಸ ಹಾಳೆ EC 10ರಲ್ಲಿನ ಊಹಿಸು ಗುರುತಿಸು ಚಟುವಟಿಕೆಯನ್ನು ಮಾಡಿಸುವುದು.
ಮಕ್ಕಳೇ, ಕಥೆಯ ಹೆಸರು ಮೂರು ಕೊಡಲಿಗಳು ಅಂತ. ರಂಗಣ್ಣ ಅಂತ ಒಬ್ಬ ಕಟ್ಟಿಗೆ ಕಡಿಯೋನು ಇದ್ದ. ಅವನೇನ್ ಮಾಡ್ತಾ ಇದ್ದ? ಒಂದಿನ ಮರದ ಮೇಲೆ ಕೂತ್ಕೊಂಡು ಕಟ್ಟಿಗೆ ಕಡಿತಾ ಇದ್ದ. ಕೊಡಲಿ ಜಾರಿ ಎಲ್ಲಿ ಬಿತ್ತು? ನೀರಲ್ಲಿ, ನದಿಯಲ್ಲಿ ಬಿದ್ಬಿಡ್ತು. ಅವಾಗ ಅಳ್ತಾ ಕೂತ, ನನ್ ಕೊಡಲಿ ಹೋಯ್ತು ಅಂತೇಳಿ. ಏನ್ ಹೋಯ್ತು ಅಂತ ಅಳಕತ್ನವನು? ಕೊಡಲಿ. ಎಲ್ಲಿ ಬಿತ್ತು ಕೊಡಲಿ? ನೀರಿನಲ್ಲಿ ಜಾರಿ ನದಿಯಲ್ಲಿ ಬಿದ್ಬಿಡ್ತು. ಅವಾಗ ಅಳ್ತಾ ಕೂತಿದ್ದ. ಯಾರು ಬಂದ್ರು ಅಲ್ಲಿ? ನದಿ ದೇವತೆ. ಯಾರು ಬಂದ್ರು ಅಲ್ಲಿಗೆ? ಬಂದು, ರಂಗಣ್ಣ ರಂಗಣ್ಣ, ನೀನ್ ಯಾಕೆ ಅಳ್ತಾ ಇದೀಯಾ ಅಂತ ಕೇಳ್ತಾರೆ. ಅವಾಗ ರಂಗಣ್ಣ ಹೇಳ್ತಾನೆ, ಇಲ್ಲ ತಾಯಿ, ನಂದು ಕೊಡಲಿ ಜಾರಿ ನೀರಲ್ಲಿ ಬಿದ್ದ್ಬಿಟ್ಟಿದೆ. ಅದಕ್ಕೆ ಕೊಡಲಿ ಇಲ್ಲ ಅಂದ್ರೆ ನಾನು ಹೇಗೆ ಕಟ್ಟಿಗೆ ಕಡಿಯೋದು? ಕಟ್ಟಿಗೆ ಮಾರಿ ನಾನು ದುಡ್ಡಿಗೆ ಹೇಗೆ ಸಂಪಾದನೆ ಮಾಡೋದು? ಅದಕ್ಕೆ ನನಗೆ ತುಂಬಾ ದುಃಖ ಆಗ್ತಾ ಇದೆ ಅಂತ ಹೇಳಿದ. ಅದಕ್ಕೆ ನದಿ ದೇವತೆ ಏನ್ ಮಾಡಿದ್ಲು? ಬಂಗಾರದ ಕೊಡಲಿ ತೆಗೆದುಕೊಂಡು, ಇದಾ ನಿನ್ ಕೊಡಲಿ ಅಂತ ಕೇಳಿದ್ಲು. ಇದು ಅಲ್ಲ ಅಂತ ಹೇಳಿದ. ಎಂತ ಕೊಡಲಿ ತೆಗಿತಾಳ ಮೊದಲು? ಬಂಗಾರ ಅಥವಾ ಚಿನ್ನದ ಕೊಡಲಿಯನ್ನ ತೆಗೆದ್ರು. ಎರಡನೇದಾಗಿ ಮತ್ತೆ ಒಂದು ಕೊಡಲಿ ತೋರಿಸಿದ್ಲು. ಬೆಳ್ಳಿ ಕೊಡಲಿ ತಗೊಂಡು ನದಿ ದೇವತೆ, ಇದಾ ನಿನ್ ಕೊಡಲಿ ಅಂತ ಕೇಳಿದ್ಲು. ಇದು ಅಲ್ಲ. ಯಾವ್ದಲ್ಲ? ಬೆಳ್ಳಿ ಕೊಡಲಿನು ನಂದಲ್ಲ ಅಂತ ರಂಗಣ್ಣ ಹೇಳಿದ. ಮತ್ತೆ ಇನ್ನೊಂದು ಕೊಡಲಿ ತಗೊಂಡು, ಅದು ಕಬ್ಬಿಣದ್ದಾಗಿತ್ತು. ಇದು ನಿಂದ ಕೊಡಲಿ ಅಂತ ಕೇಳಿದಾಗ ರಂಗಣ್ಣ ಏನ್ ಹೇಳಿದ? ಹಾ ಹೌದು, ಇದು ನನ್ ಕೊಡಲಿ ಅಂತ ಹೇಳಿದ. ರಂಗಣ್ಣನ ಕೊಡಲಿ ಯಾವ್ದಾಗಿತ್ತು? ಕಬ್ಬಿಣದ್ದು.
ಅವಾಗ ನದಿ ದೇವತೆಗೆ ತುಂಬಾ ಸಂತೋಷವಾಯ್ತು. ಪಾಪ ರಂಗಣ್ಣ ಎಷ್ಟು ಪ್ರಾಮಾಣಿಕ ಇದ್ದಾನೆ, ಚಿನ್ನದ್ದು ಅಲ್ಲಂದ, ಬೆಳ್ಳಿದು ಅಲ್ಲಂದ, ತಂದೆ ಕಟ್ಟಿಗೆದ್ದೇನಿತ್ತಲ್ಲ ಕಬ್ಬಿಣದ್ದು ಅದೇ ತಂದು ಅಂತ ಅನ್ಕೊಂಡಲ್ಲ ಅಂತ ನದಿ ದೇವತೆ ತುಂಬಾ ಸಂತೋಷ ಆಗಿ ಆ ಮೂರು ಕೊಡಲಿಗಳನ್ನು ರಂಗಣ್ಣನಿಗೆ ಕೊಟ್ಬಿಟ್ಲು. ಇದರಿಂದ ನಮ್ಗೆ ಏನ್ ಅರ್ಥ ಆಗುತ್ತೆ ಹೇಳಿ ಮಕ್ಳೇ? ನಾವು ಯಾವಾಗ್ಲೂ ಪ್ರಾಮಾಣಿಕತೆಯಿಂದ ಇರ್ಬೇಕು ಅಂತ ಗೊತ್ತಾಯ್ತು ಅಲ್ವಾ? ಹೇಗಿರ್ಬೇಕು ನಮ್ಗೆ? ಪ್ರಾಮಾಣಿಕತೆ ಇರ್ಬೇಕು ನಮ್ಮಲ್ಲಿ. ಒಂದು ವಾರಕ್ಕೆ ಎಷ್ಟು ದಿನಗಳು? ಅವು ಯಾವುವು? ರವಿವಾರ,
ಸೋಮವಾರ, ಮಂಗಳವಾರ, ಬುಧವಾರ,
ಗುರುವಾರ,
ಗುರುವಾರ, ಶುಕ್ರವಾರ, ಶನಿವಾರ.
ಎಷ್ಟು ದಿನ ಅದು ಒಟ್ಟು? ಒಂದು ವಾರಕ್ಕೆ ಎಷ್ಟು ದಿನಗಳು? ಮಕ್ಕಳೇ, ಏನಿದು?
ಹವಾಮಾನ ನಕ್ಷೆ.
ಇಲ್ಲಿ ಎಷ್ಟು ಬಗೆಯ ಹವಾಮಾನಗಳಿದಾವ್ ನೋಡ್ರಿ?
6.
6 ಬಗೆ. ಒಂದನೇದ್ರಲ್ಲಿ ಏನಿದೆ ನೋಡ್ರಿ? ತುಂಬಾ ಸೂರ್ಯನ ಚಿತ್ರ ಕೊಟ್ಟಿದಾರಲ್ಲ, ಅದೇನದು? ಬಿಸಿ.
ಬಿಸಿಲು.
ಇಲ್ಲ ನೋಡ್ರಿ, ಮೋಡ ಯಾವ ಬಣ್ಣದಲ್ಲಿ ತೋರಿಸಿದ್ದಾರೆ? ಮೋಡ ಕಪ್ಪಾದಾಗ ಏನಾಗಿರುತ್ತೆ ಅಲ್ಲಿ? ಮೋಡ ಬಂದಿರುತ್ತೆ. ಮೋಡ ಜಾಸ್ತಿ ಬಂದಾಗ ಆಕಾಶ ಕಪ್ಪಾಗುತ್ತಲ್ಲ, ಹಾಗಾದ್ರೆ ಮೋಡ ಇದ್ದಾಗ ಎಷ್ಟು ನಂಬರ್ ಇರುತ್ತೆ? ಎಸ್. ಈಗ ನೋಡ್ರಿ, ಇಲ್ಲಿ ಏನ್ ಚಿತ್ರ ಕಾಣಿಸ್ತಾ ಇದೆ? ಏನ್ ಹಿಡ್ಕೊಂಡು ಹೋಗ್ತಾ ಇದ್ದಾರೆ ಅವರು? ಕೊಡೆ ಹಿಡ್ಕೊಂಡು ಹೋಗ್ತಾ ಇದ್ದಾರಲ್ಲ, ಮಳೆ ಬರ್ತಾ ಇದೆ. ಹಾಗಾದ್ರೆ ಮಳೆ ಬಂದ್ರೆ ಎಷ್ಟು ನಂಬರ್ ಆಗ್ಬೇಕು? ಇಲ್ಲಿ ನೋಡ್ರಿ, ಏನ್ ಹಾಕೊಂಡಿದ್ದಾರೆ ಅವರು? ಜಾಕೆಟ್ ಹಾಕೊಂಡಿದ್ದಾರೆ, ತಲೆಗೆ ಟೋಪಿ ಹಾಕೊಂಡಿದ್ದಾರೆ, ಸ್ವೆಟರ್ ಹಾಕೊಂಡಿದ್ದಾರೆ. ಹಾಗಾದ್ರೆ ಅವಾಗ ಏನಿರುತ್ತೆ? ಚಳಿ. ಚಳಿ ಇದ್ದಾಗ ಎಷ್ಟು ನಂಬರ್ ಆಗ್ಬೇಕು? ಇಲ್ಲಿ ನೋಡ್ರಿ ಏನಿದೆ? ಗಿಡ ಯಾವ ತರ ಏನಾಗ್ತಾ ಇದೆ ನೋಡ್ರಿ, ತೆಂಗಿನ ಮರ. ಜೋರಾದ ಗಾಳಿಗೆ ತೆಂಗಿನ ಗರಿ ಬೀಸ್ತಾ ಇದೆ. ಹಾಗಾದ್ರೆ ಬಿರುಗಾಳಿ ತರ ಜೋರ ಗಾಳಿ ಬಂದಾಗ ಎಷ್ಟು ನಂಬರ್ ಆಗ್ಬೇಕು? ಲಾಸ್ಟ್ ಅಲ್ಲಿ ಏನಿದೆ ನೋಡ್ರಿ? ಕಾಮನ ಬಿಲ್ಲು. ಕಾಮನ ಬಿಲ್ಲು ಆಕಾಶದಲ್ಲಿ ಮೂಡಿದಾಗ ನಾವು ಯಾವ ನಂಬರ್ ಹಾಕ್ಬೇಕು? Yes, very good.
ಅವಧಿ 6, ಹೊರಾಂಗಣ ಆಟ.
Skip, turn, skip, turn, skip, turn.
Skip, turn, skip, turn.
ಅವಧಿ 7, ಕಥಾ ಸಮಯ. ನೀಲಿ ಬಣ್ಣದ ನರಿ ಕತೆಗೆ ಸಂಬಂಧಿಸಿದ ಮುಖವಾಡಗಳನ್ನು ಬಳಸಿ ಕಥಾ ಸಮಯವನ್ನು ಮನೋರಂಜನಾತ್ಮಕವಾಗಿ ಸೃಜಿಸುವುದು. ಹಿರಿಯ ವಿದ್ಯಾರ್ಥಿಗಳನ್ನು ಬಳಸಿಕೊಂಡು ಪಾತ್ರಗಳನ್ನು ಹಂಚಿ ಅಭಿನಯಿಸಲು ಪ್ರೇರೇಪಿಸುವುದು. ಕಥೆಯನ್ನು ಹೇಳಿದ ನಂತರ ಸರಳ ಪ್ರಶ್ನೆಗಳನ್ನು ಕೇಳುವುದು. ನೀಲಿ ಬಣ್ಣದ ನರಿಯನ್ನು ಮೊದಲೇ ಇತರ ಪ್ರಾಣಿಗಳು ಗುರುತಿಸಿದ್ದರೆ ಏನಾಗುತ್ತಿತ್ತು? ನರಿಯ ಬಣ್ಣ ಹಾಳಾಗದಿದ್ದರೆ ಏನಾಗುತ್ತಿತ್ತು? ಹೀಗೆ ಪ್ರಶ್ನೆಗಳನ್ನು ಕೇಳಿ ಕಥೆಯನ್ನು ಆನಂದಿಸುವುದರ ಜೊತೆಗೆ ಆಲಿಸುತ್ತಿದ್ದಾರೆ ಎನ್ನುವುದನ್ನು ಖಚಿತಪಡಿಸಿಕೊಳ್ಳುವುದು. ಅವಧಿ 8, ಮತ್ತೆ ಸಿಗೋಣ. ಈ ದಿನ ನಿರ್ವಹಿಸಿದ ಚಟುವಟಿಕೆಗಳನ್ನು ಪುನರಾವರ್ತಿಸುವುದು. ಮಕ್ಕಳು ನಿರ್ವಹಿಸಿದ ಎಲ್ಲ ಚಟುವಟಿಕೆಗಳನ್ನು ಪೋಷಕರೊಂದಿಗೆ ಮತ್ತು ಕುಟುಂಬದ ಸದಸ್ಯರೊಂದಿಗೆ ಹಂಚಿಕೊಳ್ಳಲು ಪ್ರೋತ್ಸಾಹಿಸುವುದು.